ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿ ಲಾ ಪಾಯಿಂಟ್ ಎನ್ನುವ ಈ ವಿಶೇಷ ವರದಿಗಳನ್ನ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಒಂದಿಷ್ಟು ಕಾನೂನಿನ ಪ್ರಶ್ನೆಗಳು, ಕಾನೂನು ತಜ್ಞರ ಉತ್ತರಗಳು. ನಮಗೆ ಸುಮಾರು ಜನ ಕರೆ ಮಾಡ್ತಾ ಇದ್ರು, ಸರ್ ನೀವು ಮುಂಚೆ ಲಾ ಪಾಯಿಂಟ್ ಅಂತ ಹೇಳಿ ಒಂದ್ 2-3 ಎಪಿಸೋಡ್ ಮಾಡಿದ್ರಿ, ಈಗ ಮತ್ತೆ ಗ್ಯಾಪ್ ಕೊಟ್ಬಿಟ್ರಿ, ನಮ್ಗೆ ಕೆಲವೊಂದು ಸಮಸ್ಯೆ ಇದಾವೆ, ನಾವು ಹೇಳ್ತೀವಿ ನಿಮಗೆ ಪ್ರಸಾರ ಮಾಡಿ, ದಯಮಾಡಿ ಅದು ನೀವು ತಜ್ಞರ ಮೂಲಕ ಅದಕ್ಕೊಂದು ಉತ್ತರ ಕೊಡಿಸಿ, ಯಾಕಂದ್ರೆ ನಮಗೆ ಡೈರೆಕ್ಟ್ ಅವ್ರ ಆಕ್ಸೆಸ್ ಆಗೋದಿಲ್ಲ ವಕೀಲರು. ಬೆಂಗಳೂರಿಂದ ಒಬ್ರು ಕಾಲ್ ಮಾಡಿದ್ರು. ಒಂದು ಬಾಡಿಗೆ ಮನೆಯಲ್ಲಿ ಅವರಿರೋದು. ಆ ಬಾಡಿಗೆಯ ಮನೆಯ ಮಾಲೀಕರು ಅಲ್ಲಿ ಅವರು ಪೌರೋಹಿತ್ಯ ಮಾಡ್ತಾರೆ, ಜೊತೆಗೆ ಅವರು ಒಂದು 7-8 ಮನೆಗಳು ಇದ್ದಾವೆ. ಇವರ ಮನೆ ಇದೆ, ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಳ್ಳುವಾಗ ಕೆಲವೊಂದ್ಸತಿ ಏನ್ ಮಾಡ್ತಾರೆ, ಅಗ್ರಿಮೆಂಟ್ ಮಾಡ್ಕೊಳ್ತಾರೆ, ಎಕ್ಸ್ಟೆಂಡ್ ಆಗ್ತವೆ, ದುಡ್ಡು ಕೊಡ್ತಾರೆ, ಅಡ್ವಾನ್ಸ್ ಕೊಡ್ತಾರೆ, ರಸೀತಿ ಕೊಡೋದಿಲ್ಲ. ಯಾರಿಗೆ ಒಂದೊಂದ್ಸತಿ ಗೂಗಲ್ ಪೇ ಮಾಡಿಸ್ಕೊಳ್ತಾರೆ, ಒಂದೊಂದ್ಸತಿ ಹಂಗೆ ಬಿಡ್ತಾರೆ. ಕೆಲವೊಂದ್ಸತಿ ಏನಾಗ್ತದೆ, ನೀವು ತಗೊಂಡ್ಮೇಲೆ ರಿಸೀಟ್ ಕೊಡಬೇಕು ಅಂತಂದ್ರೆ ಈ ರಸೀತಿಗಳು ಯಾರು ಕೊಡ್ತಾರೆ ಬಾಡಿಗೆ ಮನೆಯಲ್ಲಿ? ಇವಾಗ ಯಾರು ಕೊಡೋದಿಲ್ಲ. ಹಂಗೆ ಕೆಲವೊಂದ್ಸತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇದ್ದು ಬಿಡ್ತಾರೆ. ಮನೆ ಯಾರ್ದೋ ಹೆಸರಲ್ಲಿ ಇರುತ್ತೆ, ಹಾಗೆ ಬಾಡಿಗೆ ತಗೊಳೋರು ಅಕೌಂಟಿಗೆ ಹಾಕ್ಸ್ಕೊಳೋದು ಬೇರೆ ಅಕೌಂಟಿಗೆ, ಅವರ ಅಕೌಂಟ್ ನಂಬರ್ ಕೊಡಿ ಅಂದಾಗ ಕೆಲವೊಬ್ರು ಕೊಡೋದಿಲ್ಲ, ಇಲ್ಲ ಅದು ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ಮು, ಈ ಪ್ರಾಬ್ಲಮ್. ನಂತರ ಅವರಿಗೆ ಒಂದು ಸಮಸ್ಯೆ, ಈಗ ಅವರಿಗೆ ಮತ್ತೆ ಮಾಲೀಕರಿಗೆ ಯಾವುದೋ ರೀತಿಯಿಂದ ಒಂದು ರೀತಿಯಿಂದ ಇರಿಸು ಮುರುಸಾಗಿದೆಯೋ ಅಥವಾ ಅದು ಏನ್ ತೊಂದರೆ ಆಗಿದೆಯೋ, ಅಥವಾ ಕೆಲವೊಬ್ರು ಬಾಡಿಗೆ ಜಾಸ್ತಿ ಮಾಡ್ಲಿಕ್ಕೆ ಅಂತ ಹೇಳಿ ಬಿಡಿಸ್ತಾರೆ. ಅದನ್ನ ಹೇಳಾದ್ರೆ ಹೇಳಬೇಕು, ಅದಿಲ್ಲ. ಕೊಟ್ಟ ಬಾಡಿಗೆ ಅಂದ್ರೆ ಏನು ಕೊಡೋದಿಲ್ಲ, ಹಂಗೆ ಇದ್ದಾರೆ, ಹಿಂಗೆ ಇನ್ನೋ ರೀತಿಯಲ್ಲಿ ಇದ್ದಾರೆ ಅನ್ನೋ ರೀತಿನಲ್ಲಿ ಅವರಿಗೆ ಬಿಂಬಿಸಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಇಲ್ಲಿ ಪ್ರಶ್ನೆ, ಪೊಲೀಸರು ಪದೇ ಪದೇ ಆ ಬಾಡಿಗೆದಾರರಿಗೆ ಕಾಲ್ ಮಾಡ್ತಾ ಇದ್ದಾರೆ. ಸಿವಿಲ್ ಮ್ಯಾಟರ್ನಲ್ಲಿ ಪೊಲೀಸರು ಭಾಗವಹಿಸಂಗಿಲ್ಲ. ಈಗ ಮೊನ್ನೆ ತಾನೇ ಸಿದ್ದರಾಮಯ್ಯ ಹೇಳಿದ್ರು, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಪೊಲೀಸರು ಏನಾದರೂ ಭಾಗವಹಿಸಿದ್ರೆ ವರದಿ ಮಾಡಿ ಅಂತ ಹೇಳಿ. ಅಂದ್ರೆ ಈಗ ಬಾಡಿಗೆ ಕೂಡ ರಿಯಲ್ ಎಸ್ಟೇಟ್ ಆ ಛತ್ರಿ ಕೆಳಗೆ ಬರ್ತದೆ. ಬಾಡಿಗೆ ತಗೊಳೋದು, ಕೊಡಿಸೋದು, ಲೀಸು, ಹಾಗೆ ಮಾರಾಟ ಮಾಡೋದು, ಕಮಿಷನ್ ಮೇಲೆ ಬರೋದು, ಇವೆಲ್ಲ ರಿಯಲ್ ಎಸ್ಟೇಟ್. ಈಗ ನಾವು ಕೇಳ್ತೇವೆ ಪೊಲೀಸ್ನವ್ರಿಗೆ, ನಿಮಗೆ ಸಾಕಷ್ಟು ಕೆಲ್ಸಗಳಿರ್ತವೆ, ಕೆಲವೊಂದ್ ಸತಿ ವ್ಯಾಜ್ಯಗಳು ಬಂದಾಗ ಇದು ಸಿವಿಲ್ ವ್ಯಾಜ್ಯ ನಮಗೆ ಬರಲ್ಲ ಅಂತ ಬಿಂದಾಸಾಗಿ ಹೇಳಿ ಕಳಿಸುವಾಗ ನೀವು ಯಾಕೆ ಆ ಬಾಡಿಗೆದಾರರಿಗೆ ಕರೆ ಮಾಡ್ತಾ ಇದ್ದೀರಿ?
ಓನರ್ ಬರ್ತಾರಂದ್ರೆ ಅದಕ್ಕೆ ಕೋರ್ಟ್ನಲ್ಲಿ ಅವ್ರು ಹೋಗ್ಬೋದು, ಕೋರ್ಟ್ನಲ್ಲಿ ತಮ್ಮ ಅಹವಾಲು, ಅಲ್ಲಿ ವಾದ ಪ್ರತಿವಾದ ಏನು ಅಂತ ಹೇಳ್ಬೋದು. ಇಲ್ಲ ಒಂದು ಕೆಲಸ ಮಾಡಬೇಕು, ಅವರು ಬಾಡಿಗೆದಾರರ ಅಗ್ರಿಮೆಂಟನ್ನು ಒಂದು ಸ್ಟೇಷನ್ನಲ್ಲೇ ಒಂದು ರೂಮ್ ಮಾಡಿ ಬಾಡಿಗೆ ಹಾಗೂ ವ್ಯಾಜ್ಯಗಳ ಒಂದು ಆಫೀಸ್ ಅಥವಾ ಚೇಂಬರ್ ಅಂತ ಮಾಡಿ ಅಲ್ಲಿ ಮಾಡಿಸ್ಕೊಂಡ್ಬಿಡ್ಬೋದು. ಕೊಡುವಾಗ ನೀವಿರಲ್ಲ, ತಗೊಳೋವಾಗ ನೀವಿರಲ್ಲ, ಓನರ್ ಬಂದು ಹೇಳಿದ್ದನ್ನ ನೀವು ಕೇಳ್ತಾ ಬಾಡಿಗೆದಾರರಿಗೆ ಅನ್ಯಾಯ ಮಾಡೋದಾದ್ರೆ ಬಾಡಿಗೆದಾರರಿಗೆ ಕಿರಿಕಿರಿ ಆಗ್ತದೆ. ಈಗ ಆ ಬಾಡಿಗೆದಾರ ಮೇಲಿನ ಆ ಪೊಲೀಸ್ ಮೇಲಿನ ಅಧಿಕಾರಿಗಳ ಮೇಲೆ ಒಂದು ದೂರನ್ನ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ನಮಗೆ ಒಂದು ಮಾತು ಅವ್ರು ಕೇಳಿದ್ರು, ಸರ್ ನಿಮ್ಗೆ ಯಾರಾದರೂ ವಕೀಲರು ಗೊತ್ತಿದ್ರೆ ನಮಗೆ ತಿಳಿಸಿ. ನಮಗೆ ಸಾಕಷ್ಟು ವಕೀಲರು ಗೊತ್ತಿದ್ದಾರೆ. ಇಲ್ಲಿ ನಾವು ಧಾರವಾಡದ ಖ್ಯಾತ ವಕೀಲರಾದ ರಾಜಶೇಖರ್ ಅಂಗಡಿ ಅವರನ್ನ ಕೇಳ್ತದೆ, ಮಾತಾಡಿಸ್ತದೆ. ನೀವು ಕೇಳ್ಬೋದು. ಈ ವೀಕ್ಷಕರ ಅಹವಾಲನ್ನ ನಾವು ನಮ್ಮ ರೀತಿಯಲ್ಲೇ ಬಿಂಬಿಸಿ ಕೇಳ್ತಾ ಇದ್ದೀವಿ. ಇಲ್ಲಿ ಅವ್ರು ಏನ್ ಹೇಳ್ತಾರಂತ ನಿಮಗೆ ತೋರಿಸ್ತದೆ. ಇಲ್ಲಿ ವಿಶೇಷವಾಗಿ ಪೊಲೀಸ್ನವ್ರಿಗೆ ಹೇಳೋದು, ನಿಮಗೆ ಸಾಕಷ್ಟು ಕೆರ್ಕಳಕ್ಕೆ ಪುರ್ಸತ್ತಿಲ್ಲಾರ್ದಷ್ಟು ಕೆಲಸ ಇರುವಾಗ ಹೋಗೇ ಇರ್ಬಿನ ಯೂನಿಫಾರ್ಮ್ನಲ್ಲಿ ಯಾಕೆ ಬಿಟ್ಕೊಂತೀವಿ? ಬೇಡ. ಈ ಬಾಡಿಗೆದಾರರ ನಿಮ್ಮ ಸ್ನೇಹ ಸಂಬಂಧ ಉತ್ತಮವಾಗಿದೆ, ಉತ್ತಮವಾಗಿರಲಿ ಅಂತ ಅಡ್ವೈಸ್ ಮಾಡ್ತಾ ನಾವು ಈಗ ಈ ವಿಶೇಷವಾಗಿ ಈ ವೀಕ್ಷಕರಿಗೆ ಗೋಪಾಲ್ ಅಂತ ಹೇಳಿ ನಮಗೇನು ಕರೆ ಮಾಡಿದ್ರಲ್ಲ ಅವರ ಅಹವಾಲನ್ನ ಈ ಎಪಿಸೋಡನ್ನ ಅವ್ರಿಗೆ ಅರ್ಪಿಸ್ತೇವೆ. ಈಗ ಪೊಲೀಸರು ಈ ಬಾಡಿಗೆ ಬಿಡಿಸುವ ಕೆಲಸ ಅಲ್ಲ, ಅದನ್ನ ಮಾಡಲೂಬಾರ್ದು, ಕರೆ ಮಾಡಬಾರ್ದು, ನಂತರ ಯಾವುದೇ ರೀತಿಯಿಂದ ಬಿಂಬಿಸಿ ಬಾಡಿಗೆದಾರನ್ನ ಹಿಂಸೆ ಮಾಡಬಾರ್ದು ಅಂತ ಹೇಳ್ತಾ ಈಗ ಅಂಗಡಿ ಸರ್ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ ಬನ್ನಿ.
ನಮಸ್ಕಾರ ರಾಜಶೇಖರ್ ಅಂಗಡಿ ಸರ್, ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಾ ನಮಸ್ಕಾರ ಸರ್. ಸರ್ ಹೇಳಿ.
ನಮಸ್ಕಾರ ಸರ್. ನಮ್ಮ ಒಂದು ಕೋರಿಕೆ ಅಂದ್ರೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳಬೇಕಾಗಿತ್ತು. ನಮ್ಮಲ್ಲಿ ಒಂದು ಲಾ ಪಾಯಿಂಟ್ ಅಂತ ಕಾರ್ಯಕ್ರಮ, ಸಾಕಷ್ಟು ವೀಕ್ಷಕರು ನಮ್ಗೆ ಕಾಲ್ ಮಾಡ್ತಾ ಇರ್ತಾರೆ.
ಹೇಳಿ ಸರ್.
ಅಂದ್ರೆ ಸರ್ ನಮ್ಗೆ ಹಿಂಗೆ ಸಮಸ್ಯೆ ಆಗಿದೆ,
ಹೇಳಿ ಸರ್. ಹ್ಞೂ.
ಬಾಡಿಗೆ ಕೊಡುವಾಗ ನಮಗೆಲ್ಲ ಓನರ್ ಜೊತೆ ಚೆನ್ನಾಗಿತ್ತು, ಆಮೇಲೆ ಮುಗೀತು.
ಹಾಂ.
ನಂತರ ಅವರು ಈಗ ಕೆಲವೊಬ್ರೆಲ್ಲ ಬಾಡಿಗೆಗೆಲ್ಲ ರಿಸೀಟ್ ಗಿಸೀಟ್ ಕೊಡೋ ಪದ್ಧತಿನೇ ಇಲ್ಲ. ಈಗ ಅಗ್ರಿಮೆಂಟ್ ಮಾಡ್ಕೊಳೋದು ಇರಂಗಿಲ್ಲ, ಒಂದು ತಮ್ಮ ಇದರಲ್ಲಿ ಇರ್ತಾರೆ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ಹೌದು ಹೌದು
ಇದ್ದಕ್ಕಿದ್ದಂಗೆ ಯಾರೋ ಬಂದು ತಂದು ಹಾಕಿದಾಗ ಓನರ್ ಬಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ.
ಹೌದು
ಪೊಲೀಸರು ಸಿವಿಲ್ ಮ್ಯಾಟರ್ನಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ ಕಾನೂನು ಹೇಳ್ತದೆ, ತಾವು ಹೇಳ್ತೀರಿ.
ಹೌದು.
ಹಾಗೆ ಇದರಲ್ಲಿ ಪೊಲೀಸರು ಅಷ್ಟೊಂದು ಉತ್ಸಾಹ ತಗೊಂಡು ಮನೆಯವ್ರಿಗೆ ಕಿರಿಕಿರಿ ಮಾಡ್ತಾರೆ ಅಂತಂದ್ರೆ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಸರ್ ಕಾನೂನಲ್ಲಿ?
ಹಾಂ.
ಕಾನೂನಿನ ಅಡಿ ಅವರಿಗೆ ಸಿವಿಲ್ ಅದು ವ್ಯಾಜ್ಯವಿರೋದ್ರಿಂದ ಅವರು ಅದರಲ್ಲಿ ಭಾಗವಹಿಸಬಾರ್ದು.
ವಹಿಸಬಾರ್ದು ಅದು.
ಏನಿದ್ರು ನ್ಯಾಯಾಲಯಕ್ಕೆ ಹೋಗಿ ಅದನ್ನ ಪರಿಹರಿಸಿಕೊಳ್ಳಿ ಅಂತ ಅವರು ಸಲಹೆಯನ್ನು ನೀಡಬೇಕು. ಅವ್ರಿಗೆ ಯಾವುದೇ ರೀತಿಯಿಂದ ಸಿವಿಲ್ ವ್ಯಾಜ್ಯಗಳಲ್ಲಿ ಭಾಗವಹಿಸಲಿಕ್ಕೆ ಕಾನೂನೊಳಗೆ ಅವಕಾಶವಿಲ್ಲ.
ಹ್ಮ್
ಒಂದೇ ಒಂದು ಏನು, ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು, ಜಗಳ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ
ಹ್ಮ್
ಅವ್ರು ಏನಾದರೂ ಅದು ಮಧ್ಯಸ್ಥಿಕೆ ವಹಿಸಿ ಹೇಳ್ಬೋದು ಅಷ್ಟೇ ಹೊರತು ಸಿವಿಲ್ ವ್ಯಾಜ್ಯಗಳಲ್ಲಿ ಭಾಗವಹಿಸಿ ಇದನ್ನ ಮನೆ ಖಾಲಿ ಮಾಡು ಅಥವಾ ಇದನ್ನ ಬಿಟ್ಕೊಡು ಅನ್ನೋದು ಹೇಳಲಿಕ್ಕೆ ಅವ್ರಿಗೆ ಯಾವುದೇ ರೀತಿಯಿಂದ ಕಾನೂನೊಳಗೆ ಅಧಿಕಾರ ಇಲ್ಲ.
ಹಾ, ಅಧಿಕಾರ ಇಲ್ಲ ಅವ್ರಿಗೆ.
ಇಲ್ಲ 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 ಸರ್, ಇಲ್ಲ.
ಈಗ ನಮ್ಮ ಪರಿಚಯಸ್ಥರಿಗೆ ಒಬ್ರಿಗೂ ಮನೆಯಲ್ಲಿ ಬಾಡಿಗೆ ಇದ್ದಾರೆ, ಆ ಮನೆ ಓನರ್ಶಿಪ್ ಬೇರೆ ಹೆಸರಲ್ಲಿ ಇದೆ, ಬಾಡಿಗೆ ಕೊಟ್ಟವರೇ ಬೇರೆ ಇದ್ದಾರೆ. ಅವರು ಮನೆ ಖಾಲಿ ಮಾಡಿ ಅಂತೇಳಿ ಸ್ಟೇಷನ್ಗೆ ಹೋಗ್ತಾರೆ ಬೆಂಗಳೂರಿನಲ್ಲಿ. ಅವ್ರಿಗೇನ್ ಹೇಳ್ತಾ ಇದ್ದಾರೆ, ನೀವು ಕೋರ್ಟಿಂದ ಬೇಕಿದ್ರೆ ನಮ್ಮನ್ನ ಖಾಲಿ ಮಾಡ್ಸೋದು ತಗೊಂಬನ್ನಿ, ನೀವ್ ಯಾಕೆ ಪದೇ ಪದೇ ಪೊಲೀಸರು ನಮಗ್ ಜೀವ ತಿಂತಾ ಇದ್ದೀರಿ, ಹೆದರ್ಸ್ತಾ ಇದಾರೆ ಅವರು.
ಹಾಂ, ಕರೆಕ್ಟ್ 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 ಅವ್ರದ್ದು, ಕರೆಕ್ಟ್ ಅವ್ರದ್ದು, ಹೌದು.
ಹೆದರಿಸಿದಾಗ ಇವರು ಬಾಡಿಗೆದಾರರು ಪೊಲೀಸರ ಮೇಲೆ ಅವರು ಒಂದು ದೂರು ಕೊಟ್ಟಿದ್ದಾರೆ.
ಏನಂತ?
ಸರ್, ನಿಮ್ಮ ಅಧಿಕಾರಿಗಳು ಸಿವಿಲ್ ಮ್ಯಾಟರ್ನಲ್ಲಿ ಇಂಟರ್ಫಿಯರ್ ಆಗಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಬಾಡಿಗೆ ಕೊಡುವಾಗ ಪೊಲೀಸ್ ಸ್ಟೇಷನ್ ನಲ್ಲಿ ನಮ್ಮ ಅಗ್ರಿಮೆಂಟ್ ಆಗಿಲ್ಲ ಅಥವಾ ಮಾತುಕತೆ ಆಗಿಲ್ಲ ಅಥವಾ ಅವ್ರು ತಗೊಳೋದು ಏನೂ ಗೊತ್ತಿಲ್ಲ.
ಹ್ಞೂ ಹಾಂ
ಸೊ ನೀವು ಆ ಓನರ್ ಬಂದಿದ್ದಾರೆ ನಿಮ್ಮ ಹತ್ರ ಅಂತ ಹೇಳಿ ನಮ್ಮನ್ನು ಕರೆಸೋದು ಕೂಡ ನಮಗೆ ಇನ್ಸಲ್ಟ್ ಆಗ್ತದೆ ಅಂತ ಹೇಳಿ ಅವರು ಒಂದು ಇದನ್ನ ಕೊಟ್ಟಿದ್ದಾರೆ.
ಹಾಂ
ಅದಕ್ಕೆ ಇವ್ರು ಹೇಳ್ತಾರೆ, ನೀವು ನಮ್ಮ ಮೇಲೆ ದೂರು ಕೊಡ್ತೀರಾ ಅಥವಾ ಖಾಲಿ ಮಾಡ್ಬೇಕು ನೀವು, ಈಗ ಇಷ್ಟರಲ್ಲಿ 15 ದಿವಸ ಖಾಲಿ ಮಾಡ್ಬೇಕು, ಈ ರೀತಿ ದಿನಾ ಫೋನ್ಗಳು, ಆ ಫೋನ್ಗಳನ್ನ ಅವರ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಮಾತಾಡೋದು.
ಸರ್ ಬರಲ್ಲ, ಅದು ತಪ್ಪು. ಅವ್ರು ಭಾಗವಹಿಸಬಾರ್ದು, ಅವ್ರಿಗೆ ಯಾವುದೇ ರೀತಿಯಿಂದ ಅದಕ್ಕೆ ಹಕ್ಕಿಲ್ಲ.
ಇನ್ಸ್ಪೆಕ್ಟರ್ ಯಾವುದೇ ರೀತಿಯಿಂದ ಮಾತಾಡ್ಲೂಬಾರ್ದು ಆ ವಿಚಾರದಲ್ಲಿ, ನೀವು ಸಿವಿಲ್ ಮ್ಯಾಟರ್ ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ಬೇಕು.
ಹೌದು, ಅಷ್ಟೇ ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ಯಾಕಂದ್ರೆ ಎಷ್ಟೋ ವ್ಯಾಜ್ಯಗಳು ಬಂದಾಗ ಕೆಲವೊಂದು ಸಿವಿಲ್ ಮ್ಯಾಟರ್ ನಮ್ಮಲ್ಲಿ ಬರೋದಿಲ್ಲ, ನೀವು ಬೇರೆ ಕಡೆ ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ತಾರೆ. ಬಟ್ ಈ ವಿಚಾರದಲ್ಲಿ ಒಂಥರ ಪಾರ್ಶಿಯಾಲಿಟಿ ಅಂದಂಗೆ ಅನಿಸ್ತದಲ್ಲ ಸರ್ ಇದು
ಹಾಂ, ಇಲ್ಲ ಇಲ್ಲ, ಮಾಡಬಾರ್ದು ಸರ್, ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ, ಮಾಡ್ಲಿಕ್ಕೆ ಅಧಿಕಾರ ಇಲ್ಲ
ಪೊಲೀಸ್ನವ್ರಿಗೆ. ಸಪೋಸ್ ಹಂಗಿದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಮೇಲಾಧಿಕಾರಿಗೆ ಬರೆಯೋ ಅಧಿಕಾರ ಇವ್ರಿಗಿರ್ತದೆ ಬಾಡಿಗೆದಾರರಿಗೆ
ಇಲ್ಲ. ಹೌದು ಹೌದು ಹೌದು, ಸೂಕ್ತವಾದಂಥ ಅರ್ಜಿಯನ್ನು ಬರೆದು ಅವರಿಗೆ ಮೇಲೆ ಕ್ರಮ ಕೈಗೊಳ್ಳು ಅಂತ ಹೇಳ್ಬೋದು ನೀವು.
ಇದರಲ್ಲಿ. ಆಮೇಲೆ ಈಗ ಅವರು ಈಗ ಒಂದ್ಸತಿ ಈಗ ಅಗ್ರಿಮೆಂಟ್ ಆಗಿರ್ತದೆ, ಒಂದ್ಸತಿ ಅದು ಅಗ್ರಿಮೆಂಟ್ ಎಕ್ಸ್ಟೆಂಡ್ ಆಗಿರ್ತದೆ, ಅದು matter of civil matter ಆಗುತ್ತೆ, ಕೋರ್ಟ್ ನಲ್ಲಿ ಅದು ಡಿಸೈಡ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತಾವೆ.
ಹೌದು ಸರ್, ಹೌದು ಹೌದು.
Okay okay, thank you sir, ಧನ್ಯವಾದ.
Okay okay.
ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನ್ ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನ್ ಹೇಳಿದಾಗ ಜಾಗ ಖಾಲಿ ಮಾಡಣ್ಣ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.